ಹಳೇ ದ್ವೇಷ ಲಾಂಗು ಮುಚ್ಚುಗಳಿಂದ ಹಲ್ಲೆ, ಇಬ್ಬರಿಗೆ ಗಾಯ. ಚಿಂತಾಮಣಿ ತಾಲ್ಲೂಕಿನ ಉಪ್ಪರಪೇಟೆಯಲ್ಲಿ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಈ ಘಟನೆಯಲ್ಲಿ ಮಚ್ಚು ಮತ್ತು ಲಾಂಗುಗಳನ್ನು ಬಳಸಿ ದಾಳಿ ನಡೆಸಲಾಗಿದ್ದು, ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ತಕ್ಷಣವೇ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ನಾನು ಉಪ್ಪರ್ಪೇಟೆ, ನನ್ನ ಹೆಸರು ಜುನೇದ್. ನಾನು ಉಪ್ಪರ್ಪೇಟೆ ನಿವಾಸಿ. ನಾವು ನಮ್ಮ ತಂದೆಯವರು ಸೈಯದ್ ಜಮೀಲ್ ಅವ್ರ ಮನೆ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಸೈಯದ್ ಸನ್ನಿ ಶರೀಫ್ ಅಂತ ನಿಂತ್ಕೊಂಡಿದ್ನು. ಅವ್ನು ಬಂದ್ಬಿಟ್ಟು ಮಾತಾಡ್ತಾ ಇದ್ನು. ಅವರು ಹಳ್ಳಿಯ ಜೀಶಾನ್ ಶರೀಫ್ ಅಂತ ಇದ್ದಾನೆ. ಅವ್ನು ಬಂದ್ಬಿಟ್ಟು ನಮ್ಮ ಮೇಲೆ ಮಾತಾಡ್ತಾ ಇದ್ನು. ಮಾತ್ ಮಾತ್ ಮಾತಾಡ್ ಮಾತ್ ಮಾತ್ ಅಲ್ಲೇ ಅವ್ರು 30-40 ಜನ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ಮೇಲೆ ಮಚ್ಚುಗಳು ಎತ್ಕೊಂಡು, ನೋಡಿ ಸರ್, ಈ ತರ ಹೊಡೆದಿದೆ ನಮಗೆ, ಈ ತರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅವರು. ಅವನ್ ಕಲಂದರ್ ಶರೀಫ್ ಅವನು ಮಗನು ಸನ್ನಿ ಶರೀಫು ಮತ್ತೆ ಅವನ ಹಳ್ಳಿಯ ಅವ್ರ ಜೊತೆ ಬೆಂಗಳೂರಿಂದ ಒಂದ್ 30 ಜನ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ತಂದೆ ಹೊಡಿಯಕ್ ಬಂದಿದ್ದಕ್ಕೆ ನನ್ನ ಕೈ ಅಡ್ಡ ಕೊಟ್ಟಿದ್ದಕ್ಕೆ ನನ್ ಬಿದ್ದಿದೆ ಇಲ್ಲಿ. ಮತ್ತೆ ನಮ್ಮ ಅಣ್ಣಗೆ ಕಾಲ್ಗೆ ಎಡೆಯಾಗಿ ಬಿದ್ದಿದೆ. ಇವ್ರು ಬೇರೆಯವರಿಂದ ಬಂದು ನಮ್ಗೆ ಈ ತರ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಸರ್. ಇದು ನಮ್ಗೆ ನ್ಯಾಯ ಆಗ್ಬೇಕು ಸರ್.
ಏನ್ ವಿಚಾರವಾಗಿ ಗಲಾಟೆ?
ಏನ್ ವಿಚಾರ ಅಂದ್ರೆ, ನಮ್ಮ ತಮ್ಮ ಇದ್ದಾನೆ, ನಮ್ಮ ಚಿಕ್ಕಪ್ಪ ಮಗನು. ಅವ್ನ್ ಮೊನ್ನೆ ಇವಾಗ ಇವತ್ತು 8 ಗಂಟೆಗೆ ಹಂಗೆ ಪೊಲೀಸ್ ಇದ್ರ ಹತ್ರ, ಟೀ ಸ್ಟಾಲ್ ಹತ್ರ ಕುತ್ಕೊಂಡಿದ್ರೆ ಅವ್ನ್ ಸನ್ನಿ ಶರೀಫ್ ಬಂದ್ಬಿಟ್ಟು ಹೊಡೆದಿದ್ದಾನೆ ಅವ್ನಿಗೆ. ಬಂದ್ಬಿಟ್ಟು ಹೊಡೆದ್ಬಿಟ್ಟು, ಏನ್ ಚಿಕ್ಕ ಚಿಕ್ಕ ವಿಚಾರದಲ್ಲಿ ಹೊಡೆದ್ಬಿಟ್ಟು, ಇವಾಗ ಬಂದ್ಬಿಟ್ಟು ಎಲ್ಲಾರು ಗ್ಯಾಂಗ್ ಕಟ್ಕೊಂಡು, ಗುಂಪು ಕಟ್ಕೊಂಡು ನಮ್ಮ ಮನೆ ಹತ್ರ ಬಂದು ಮಸೀದಿ ಹತ್ರ ಎಲ್ಲ ಸೇರ್ಬಿಟ್ಟು ನಮ್ಮ ತಂದೆಗೂ ಮತ್ತೆ ನಮ್ಮ ಅಣ್ಣಗೆ, ನಮ್ಮ ಫ್ಯಾಮಿಲಿಯವ್ರಿಗೆ ಎಲ್ಲಾರ್ಗು ಮಚ್ಚಿಗಳು ಎತ್ಕೊಂಡು 30-40 ಜನ ಸೇರ್ಬಿಟ್ಟು ನಮ್ಮನ್ನು ಹೊಡೆದಿದ್ದಾರೆ. ಬಟ್ ನನ್ಗೆ ಒಬ್ಬನಿಗೆ ನನಗೆ ಬಿದ್ದಿದೆ, ನಮ್ಮ ಅಣ್ಣಗೆ ಎರಡು ಕಾಲ್ಗೂ ಬಿದ್ದಿದೆ. ಅವರು ನಮ್ಮ ಮೇಲೆ ಜಾಸ್ತಿ ದೌರ್ಜನ್ಯ ಮಾಡಿದ್ದಾರೆ ಸರ್.
ಅವ್ರವ್ರ ಹೆಸರು, ಯಾರ್ಯಾರು ಹೊಡೆದಿದ್ದಾರೆ ಅವ್ರ ಹೆಸರು?
ನಮ್ಮ ಅಣ್ಣ ಎಂ ಅರ್ಬಾಜ್ ಅಂತ. ನಮ್ಮ ಅಪ್ಪಗೆ ಹೊಡಿಯಕ್ಕೆ ಹೋದ್ರು. ನಾನು ಅಡ್ಡ ಹಿಂಗ್ ಕೈ ಕೊಟ್ಟೆ. ಕೈ ಕೊಟ್ಟಿದ ತಕ್ಷಣನೇ ನನಗೆ ಏಟ್ ಇಲ್ಲಿ ಬಿತ್ತು. ಮತ್ತೆ ಇಲ್ಲಿ ನನಗೆ ಜಾಸ್ತಿ ಇದಾಗಿದೆ. ಡಾಕ್ಟರ್ ಹೇಳ್ತಾ ಇದ್ದಾರೆ ಎರಡು ನರ್ವ್ ಕಟ್ಟಾಗಿದೆ ಅಂತ. ಇವಾಗ ನಮಗೆ ಪೊಲೀಸರಿಂದ ರಕ್ಷಣೆ ಬೇಕು. ಅವ್ರಿಗೆ ನಾವು ಮಾಡಿದ್ದಕ್ಕೆ ಅವ್ರು ಕರ್ಕೊಂಡು ಬರ್ಬೇಕು. ನಮ್ಮ ಹತ್ರ ಸಾಕ್ಷಿಗಳೈತೆ. ಅವ್ರು ಜೀಸಾನ್ ಶರೀಫ್ ಅಂತ ಇದಾನಲ್ಲ, ಅವ್ನು ಯಾವಾಗ ಬಂದ್ರು ನಮ್ಮ ಮೇಲೆ ರೌಡಿಸಮ್ ಮಾಡ್ತಾನೆ. ಮತ್ತೆ ಈ ಊರಿಗೆ ಬಂದ್ಬಿಟ್ಟು ಎಲ್ಲಾರನು ಬೆದರಿಕೆ ಹಾಕ್ತಾನೆ. ಆಚೆ ಕಡೆಯಿಂದ ಕರ್ಕೊಂಡ್ ಬಂದ್ಬಿಟ್ಟು 30-40 ಜನನ ನಮ್ಮ ಮೇಲೆ ಯಾವಾಗ ನೋಡಿದ್ರು ಅವ್ನು ದೌರ್ಜನ್ಯ ಮಾಡ್ತಾನೆ.
ಅವನ ಹೆಸರು?
ಜೀಶಾನ್ ಶರೀಫ್.
ಜೀಶಾನ್ ಶರೀಫ್.
ಜೀಶಾನ್ ಶರೀಫ್ ಅವರ ಹಳ್ಳಿಯ, ಮತ್ತೆ ಅವನ ಮಗನು ಸನ್ನಿ ಶರೀಫ್. ಇವ್ರ ಮೂರು ಜನದಿಂದ ನಮ್ಗೆ ತೊಂದರೆ ಆಗಿದೆ ಸರ್.